ಹಾಯ್, ಎಲ್ರಿಗೂ ನಮಸ್ಕಾರ. ಅರ್ಜುನನು ಹಿಂತಿರುಗಲು 5 ವರ್ಷಗಳು ಹಿಡಿದವು. ಈ ಅವಧಿಯಲ್ಲಿ ಉಳಿದವರು ದ್ರೌಪದಿಯೊಂದಿಗೆ ತೀರ್ಥಯಾತ್ರೆಗೆ ಹೊರಟರು. ಅವರು ಮಂದರ ಪರ್ವತವನ್ನು ತಲುಪಿದರು. ಪರ್ವತ ಪ್ರದೇಶಗಳಲ್ಲಿ ಓಡಾಡಿ ಅಭ್ಯಾಸವಿಲ್ಲದ ಯುಧಿಷ್ಠಿರ ಮತ್ತು ದ್ರೌಪದಿಯರು ಪರ್ವತದ ತಪ್ಪಲನ್ನು ಮುಟ್ಟುವಷ್ಟರಲ್ಲಿ ಪ್ರಕೃತಿ ಅದೇಕೋ ಕೋಪಗೊಂಡಿತು. ಬಿರುಗಾಳಿ ಬೀಸಿ ಮುಗಿಲು ಮುಟ್ಟುವಂತೆ ಧೂಳೆದ್ದಿತು. ಆ ಗಾಳಿಯ ಬಾಹುಗಳು ಮರಗಳನ್ನು, ಬಂಡೆಗಳನ್ನು ಎತ್ತಿ ಎತ್ತಿ ಎಸೆಯುತ್ತಿದ್ದವು. ಭೀಮನಂಥ ಬಲಶಾಲಿಯು ಮುಂದೆ ಸಾಗದಾದನು. ಎಲ್ಲರೂ ಬದರಿಕಾಶ್ರಮದಲ್ಲಿ ಕುಳಿತುಕೊಂಡರು. ದ್ರೌಪದಿ ಒಂದು ಹೆಜ್ಜೆಯನ್ನು ಇಡಲಾರದವಳಾಗಿದ್ದಳು. ಭೀಮನು ದಣದಿದ್ದನು. ಅವರು ಘಟೋತ್ಕಚನನ್ನು ಸ್ಮರಿಸಿಕೊಳ್ಳಲು ಅವನು ಪ್ರತ್ಯಕ್ಷನಾಗಿ ತನ್ನ ಅನುಚರರನ್ನು ಕರೆಸಿಕೊಂಡು ಪಾಂಡವರನ್ನು ಹೆಗಲುಗಳ ಮೇಲೆ ಹೊತ್ತು ಕೈಲಾಸ ಪರ್ವತದಲ್ಲಿ ಇರಿಸಿದನು. ಪ್ರಕೃತಿ ಶಾಂತಳಾದಳು. ಹಿಮವತ ಪರ್ವತಗಳ ಆ ಪರಿಸರವು ಎಷ್ಟೋ ನಯನ ಮನೋಹರವಾಗಿತ್ತೆಂದರೆ ಪಾಂಡವರಿಗೂ ಮತ್ತು ದ್ರೌಪದಿಗೂ ತಮ್ಮ ವೈರ ಕಷ್ಟಗಳೆಲ್ಲವೂ ಮರೆತು ಹೋಗಿ ರಾಜ್ಯ, ಕೋಶ, ಯುದ್ಧ ಯಾವುದೂ ಬೇಡ, ಇಲ್ಲೇ ಕುಟೀರಗಳನ್ನು ನಿರ್ಮಿಸಿಕೊಂಡು ನೆಲೆಸಿ ಆಧ್ಯಾತ್ಮ ಚಿಂತನೆ, ಭ್ರಾತೃವಾತ್ಸಲ್ಯ ಮತ್ತು ಪತಿಪತ್ನಿಯರ ಪ್ರೇಮ ಇಷ್ಟರಲ್ಲೇ ಜೀವಿತವನ್ನು ಕಳೆಯಬೇಕೆನಿಸಿತು. ಆದರೆ ಅವರಲ್ಲಿ ರಕ್ತಗತವಾಗಿದ್ದ ಕ್ಷಾತ್ರಗುಣ ಅವರನ್ನು ಜಾಗೃತಗೊಳಿಸಿತು. ದ್ರೌಪದಿಗೆ ಆ ಚೆಲುವಾದ ಪ್ರದೇಶದಲ್ಲಿದ್ದ ಹೂಗಳು ಬಹಳ ಪ್ರಿಯವಾದವು. ಆಗ ವಿಶಿಷ್ಟ ಪರಿಮಳವೊಂದು ತೇಲಿ ಬಂದಿತು. ಪರಿಮಳವೇ ಇಷ್ಟು ಸೊಗಸಾಗಿರಬೇಕಾದರೆ ಇನ್ನು ಅದನ್ನು ಹೊತ್ತ ಹೂವು ಇನ್ನೆಷ್ಟು ಅಂದವೂ ಆಕರ್ಷವೂ ಆಗಿರಬಹುದು ಎಂದುಕೊಂಡ ದ್ರೌಪದಿ ಈ ಪರಿಮಳದ ಜಾಡನ್ನು ಹಿಡಿದು ಆ ಹೂವನ್ನು ತಂದುಕೊಡುವಂತೆ ಭೀಮನನ್ನು ಕೇಳಿದಳು. ಭೀಮನು ಅತ್ಯುತ್ಸಾಹದಿಂದ ಈ ಸಾಹಸ ಯಾತ್ರೆಗೆ ಹೊರಟನು. ಆ ಪರಿಮಳವು ಗಾಳಿಯಲ್ಲಿ ತೇಲಿ ಬರುತ್ತಲೇ ಇತ್ತು. ಭೀಮನು ಆ ಗಾಳಿಯ ದಿಕ್ಕನ್ನು ಹಿಡಿದು ಎಷ್ಟು ದೂರ ಸಾಗಿದನೋ ಅವನಿಗೇ ಗೊತ್ತಿಲ್ಲ. ದಾರಿಗಡ್ಡವಾಗಿ ಬೃಹತ್ ಬಂಡೆಯೊಂದು ಬಿದ್ದಿರುವಂತೆ ಅವನಿಗೆ ಕಂಡಿತು. ಅದು ಬಂಡೆಯಾಗಿರದೆ ಒಂದು ಮಹಾಕಪಿಯಾಗಿತ್ತು. ಅದರ ಬೃಹತ್ತಾದ ಬಾಲವು ಭೀಮನ ಹಾದಿಯಲ್ಲಿ ಬಿದ್ದಿತ್ತು. ಕಪಿಯು ಅವನ ಶಂಖಾರವಕ್ಕೆ ಎಚ್ಚರಗೊಂಡು, ಅಯ್ಯ, ನಾನು ವೃದ್ಧ, ಮೇಲೇಳಲಾರೆ, ನೀನೇ ನನ್ನ ಬಾಲವನ್ನು ಎತ್ತಿ ಬದಿಗೆ ಸರಿಸಿ ಹೋಗು ಎಂದಿತು. ಅದು ಸಾಮಾನ್ಯ ಕಪಿಯಲ್ಲ ಎಂದು ಭೀಮನಿಗೆ ಅರ್ಥವಾಗಿತ್ತು. ಮಡದಿಯ ಆಸೆಯನ್ನು ಪೂರೈಸುವ ಆತುರದಲ್ಲಿ ಅವನು ಆ ಮಹಾಕಪಿಯು ಯಾರನೆಂದು ಕೇಳದೆ ಆ ಬಾಲವನ್ನು ಒಂದೇ ಕೈಯಿಂದ ಸರಿಸಲು ನೋಡಿದನು. ಆಗಲಿಲ್ಲ. ಎರಡೂ ಕೈಗಳಿಂದ ಬಾಲವನ್ನು ಎತ್ತಲು ಹೋದನು. ಅದು ಬಾಲವೋ ಅಥವಾ ಆದಿಶೇಷನೋ ಎಂದು ಅನುಮಾನಿಸುವಷ್ಟು ಭಾರವಾಗಿದೆ. ಭೀಮನ ಭುಜಬಲ ಪರಾಕ್ರಮವು ವ್ಯರ್ಥವಾಯಿತು. ಅವನು ಆ ಮಹಾಕಪಿಗೆ ಶರಣಾಗಿ, ಮಹನೀಯ, ನೀನು ಯಾರು? ಈ ಬಾಲವನ್ನು ಈ ಬಲಭೀಮನೇ ಸರಿಸಲಾರದೆ ಹೋದನು. ಬಾಲವನ್ನು ಹೊತ್ತಿರುವ ನೀನು ಇನ್ನೆಂಥ ಬಲಶಾಲಿ ಇರಬಹುದು? ದಯವಿಟ್ಟು ನಿನ್ನ ಹೆಸರು ವಿವರಗಳನ್ನು ಹೇಳು. ನಿನ್ನನ್ನು ದರ್ಶನವಾಗಿದ್ದೇ ಭಾಗ್ಯವೆನಿಸುತ್ತಿದೆ ಎಂದು ಹೇಳಿದನು. ಆ ಮಹಾಕಪಿಯು ಆಂಜನೇಯ, ವಾಯುಪುತ್ರ, ವಾಯುದೇವತೆಯಿಂದ ಹುಟ್ಟಿದ ಭೀಮನ ಸೋದರನೇ. ಅವನು ಭೀಮನನ್ನು ಆಲಿಂಗಿಸಿಕೊಂಡು, ನಾವಿಬ್ಬರು ವಾಯುಪುತ್ರರೇ, ಸೋದರರೇ. ಮುಂದೆ ಜರುಗಲಿರುವ ಯುದ್ಧದಲ್ಲಿ ನಾನು ಅರ್ಜುನನ ಧ್ವಜದಲ್ಲಿ ಕುಳಿತು ನಿಮಗೆಲ್ಲ ಪ್ರೋತ್ಸಾಹ ನೀಡುವೆ ಎಂದು ಹೇಳಿ ಬೀಳ್ಕೊಂಡನು. ಭೀಮನು ಮುಂದೆ ಸಾಗಿದನು. ಒಂದು ನದಿ ತೀರದಲ್ಲಿ ತೋಟವೊಂದು ಕಾಣಿಸಿತು. ಅದೇ ದ್ರೌಪದಿಯನ್ನಾಕರ್ಷಿಸಿದ ಪರಿಮಳದ ಮೂಲವಾಗಿದ್ದ ಸ್ಥಳ. ಅಲ್ಲಿ ಆ ಪರಿಮಳ ಭರಿತ ಹೂಗಳು ಅರಳಿ ಬೀಗುತ್ತಿವೆ. ತೋಟಕ್ಕೆ ಕಾವಲಿದ್ದ ರಾಕ್ಷಸರು, ಇದು ಕುಬೇರನ ತೋಟ, ಮಂದಾನೆಯಂತೆ ಒಳನುಗ್ಗುತ್ತಿರುವೆಯಲ್ಲ, ಪ್ರಾಣದ ಮೇಲೆ ಆಸೆ ಇಲ್ಲವೋ ಎಂದು ತಡೆದರು.
ಆಗ ಭೀಮನು ರಾಕ್ಷಸರನ್ನು ಒಬ್ಬೊಬ್ಬರಾಗಿ ಎತ್ತಿ ಬಿಸಾಡಿದನು. ಅವರು ಓಡಿ ಹೋಗಿ ಕುಬೇರನಿಗೆ ದೂರು ಹೇಳಿದರು. ಆಗ ಕುಬೇರನು ವಾಯುಪುತ್ರನನ್ನು ಸತ್ಕರಿಸಿ ಸೌಗಂಧಿಕ ಪುಷ್ಪಗಳನ್ನು ಕೊಟ್ಟು ಕಳುಹಿಸಿದನು. ಇತ್ತ ಅರ್ಜುನನು ಇಂದ್ರಕೀಲಾದ್ರಿಯಿಂದ ಪಾಶುಪತಾಸ್ತ್ರ ಇಂದ್ರಾಸ್ತ್ರಗಳೊಂದಿಗೆ ಹಿಂತಿರುಗಿದನು. ಪಾಂಡವರಲ್ಲೀಗ ಮನೋಬಲ ಮತ್ತು ದೇಹಬಲಗಳೆರಡೂ ಇಮ್ಮಡಿಯಾಗಿದ್ದವು. ಅರಣ್ಯವಾಸದಲ್ಲಿನ ಪ್ರಕೃತಿ ವೈಪರೀತ್ಯಗಳು, ಕಾಡುಮೃಗಗಳು, ರಾಕ್ಷಸರ ದಾಳಿ, ನಿರಂತರ ಅಲೆದಾಟ, ಬೆಟ್ಟಗುಡ್ಡ ಚಾರಣ ಇವೆಲ್ಲವೂ ಈ ರಾಜವಂಶದ ಸುಕುಮಾರರನ್ನು, ಕೋಮಲೆಯಾದ ದ್ರೌಪದಿಯನ್ನು ಗಟ್ಟುಮುಟ್ಟಾಗಿಸಿದವು. ಪಾಂಡವರು ಹಿಮಾಲಯದಿಂದ ಇಳಿದು ಕಾಮ್ಯಕವನಕ್ಕೆ ಹಿಂತಿರುಗುತ್ತಾ ನಡುವೆ ಒಂದು ವೃಕ್ಷಾಶ್ರಮದಲ್ಲಿ ಉಳಿದುಕೊಂಡಿದ್ದು, ಒಂದು ದಿನ ಬೇಟೆಗೆಂದು ಕಾಡಿಗೆ ಹೋದ ಭೀಮನು ಒಂದು ಸರೋವರದ ನೀರನ್ನು ಕುಡಿಯಲು ಹೊರಟನು. ನೀರಿಗಿಳಿಯುತ್ತಲೇ ಅಶರೀರವಾಣಿಯೊಂದು ಎಚ್ಚರಿಸಿತು, ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ನೀನು ನೀರು ಕುಡಿಯುವಂತಿಲ್ಲ. ಇದನ್ನು ಲೆಕ್ಕಿಸದೆ ಭೀಮನು ನೀರನ್ನು ಕುಡಿದು ಸತ್ತವನಂತೆ ಬಿದ್ದು ಬಿಟ್ಟನು. ಭೀಮನನ್ನು ಅರಸುತ್ತಾ ಹೊರಟ ನಕುಲ ಸಹದೇವರು, ಅವರ ಬೆನ್ನಲ್ಲೇ ಧರ್ಮಾರ್ಜುನರು ಆ ಸರೋವರದ ಬಳಿಗೆ ಬಂದು ಧರ್ಮಜ ಯುಧಿಷ್ಠಿರನನ್ನು ಬಿಟ್ಟು ಉಳಿದ ಮೂವರು ಬಾಯಾರಿಕೆಯನ್ನು ತಡೆದುಕೊಳ್ಳಲಾಗದೆ ಅಶರೀರವಾಣಿಯನ್ನು ನಿರ್ಲಕ್ಷಿಸಿ ಆ ಸರೋವರದ ನೀರನ್ನು ಕುಡಿದು ಜೀವರಹಿತವಾಗಿ ಬಿದ್ದರು. ಯುಧಿಷ್ಠಿರನು ಕಣ್ಣುಗಳನ್ನು ಮುಚ್ಚಿಕೊಂಡು ಭಕ್ತಿಯಿಂದ, ಓ ಅಶರೀರವಾಣಿಯೇ, ನೀನು ಯಕ್ಷನೋ ಗಂಧರ್ವನೋ ದೇವತೆಯೋ ನನಗೆ ತಿಳಿಯದು. ಈ ಸರೋವರದ ಮೇಲೆ ನಿನ್ನ ಆಧಿಪತ್ಯವಿದ್ದಲ್ಲಿ ನಿನ್ನ ಪ್ರಶ್ನೆಗಳಿಗೆ ಉತ್ತರಿಸಿದ ಬಳಿಕವೇ ನಾನು ನೀರನ್ನು ಕುಡಿಯುವೆ ಎಂದನು. ಆಗ ಓರ್ವ ಯಕ್ಷನು ಪ್ರತ್ಯಕ್ಷನಾಗಿ ಹಲವಾರು ಕ್ಲಿಷ್ಟ ಪ್ರಶ್ನೆಗಳನ್ನು ಹಾಕಿದನು. ಲೋಕ ಅನುಭವಿಯು ವಿದ್ಯಾಪಾರಂಗತನು ಮತ್ತು ದೈವಭಕ್ತನಾದ ಯುಧಿಷ್ಠಿರನು ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸಮರ್ಪಕವಾಗಿ ನೀಡಿದನು. ಭೂಮಿಗಿಂತ ದೊಡ್ಡದು ಯಾವುದು? ತಾಯಿ, ಜಗತ್ತಿನಲ್ಲಿ ಅತ್ಯಾಶ್ಚರ್ಯಕರವಾದುದು ಯಾವುದು? ಸಾವು ಖಚಿತವೆಂದು ತಿಳಿದು ಮಾನವರು ತಾವು ಶಾಶ್ವತ ಎಂಬಂತೆ ಭ್ರಮಿಸಿ ವ್ಯಾಮೋಹವನ್ನು ಬೆಳೆಸಿಕೊಳ್ಳುವುದು. ಯಾರನ್ನು ಬ್ರಾಹ್ಮಣ ಎಂದು ಕರೆಯಬಹುದು? ಸತ್ಯ, ದಾನ, ದಯೆ, ಅಹಿಂಸೆ, ತಪಸ್ಸು ಇಂಥ ಗುಣಗಳು ಯಾರಲ್ಲಿ ಇದೆಯೇ ಅವನೇ ಬ್ರಾಹ್ಮಣ. ಬ್ರಾಹ್ಮಣನಿಗೆ ತಿಳಿದಿರಬೇಕಾದದ್ದೇನು? ಸುಖ ದುಃಖರಹಿತವಾದ ಪರಬ್ರಹ್ಮ. ಅದನ್ನು ತಿಳಿದ ಅವನಿಗೆ ದುಃಖ ಎಂಬುದೇ ಇರುವುದಿಲ್ಲ. ಹೀಗೆ ಚಾತುರ್ವರ್ಣ, ರಾಜಧರ್ಮ, ಮೋಕ್ಷ, ಆಸ್ತಿಕತೆ, ಯುದ್ಧನೀತಿ ಇತ್ಯಾದಿ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರಿಸಿದ ಧರ್ಮಜನು ಆ ಯಕ್ಷನನ್ನು ಸುಪ್ರೀತಗೊಳಿಸಿದನು. ಆಗ ಯಕ್ಷನು, ನೀನೀಗ ಸರೋವರದ ನೀರನ್ನು ಕುಡಿಯಲು ಅರ್ಹನಾಗಿರುವೆ. ಏಳು, ನಿನ್ನ ನಾಲ್ವರು ತಮ್ಮಂದಿರಲ್ಲಿ ನಾನು ಒಬ್ಬನನ್ನು ಬದುಕಿಸಿಕೊಡುವೆ, ನಿನಗೆ ಯಾರು ಬೇಕು ಎಂದು ಕೇಳಿದನು. ಆಗ ಯುಧಿಷ್ಠಿರನು, ಕುಂತಿಯ ಪುತ್ರನಾಗಿ ನಾನು ಉಳಿದಿರುವೆ, ಮಾದ್ರಿಯ ಪುತ್ರರಲ್ಲಿ ನಕುಲನನ್ನು ಬದುಕಿಸಿಕೊಡು ಎಂದು ಬೇಡಿದನು. ಯುಧಿಷ್ಠಿರನ ಸಂಯಮ ಔದಾರ್ಯಗಳನ್ನು ಮೆಚ್ಚಿದ ಯಕ್ಷನು ನಾಲ್ವರು ತಮ್ಮಂದಿರಿಗೂ ಮರಳಿ ಪ್ರಜ್ಞೆ ಬರುವಂತೆ ಅನುಗ್ರಹಿಸಿದನು. ಈ ಯಕ್ಷರೂಪಿಯು ಯಮಧರ್ಮನಾಗಿದ್ದು ನಿಜ ರೂಪದೊಂದಿಗೆ ಆಶೀರ್ವದಿಸಿದನು.
12 ವರ್ಷಗಳು ಕಳೆಯುತ್ತಾ ಬಂದವು. ದುರ್ಯೋಧನನಿಗೆ ಪಾಂಡವರನ್ನು ನೆನೆದರೆ ಹೊಟ್ಟೆಯಲ್ಲಿ ಕಿಚ್ಚು ಏಳುತ್ತಿತ್ತು. ಇದಕ್ಕೆ ತುಪ್ಪ ಸುರಿಯುವಂತೆ ಬ್ರಾಹ್ಮಣರು ಕೆಲವರು ಕಾಡಿನಲ್ಲಿ ಪಾಂಡವರನ್ನು ಕಂಡು ಬಂದು ಭೀಮಾರ್ಜುನರ ಸಾಹಸಗಳು, ಅರ್ಜುನನ ತಪಸ್ಸು, ಶಿವ ಇಂದ್ರರಿಂದ ಅಸ್ತ್ರಗಳ ಸಂಪಾದನೆ ಎಲ್ಲವನ್ನೂ ವಿವರಿಸುತ್ತಿದ್ದರು. ದುರ್ಯೋಧನನು ಶಕುನಿ, ಕರ್ಣ ಮತ್ತು ದುಶ್ಯಾಸನರೊಂದಿಗೆ ಚರ್ಚೆ ಮಾಡಿ ತಾವು ತಮ್ಮ ವೈಭವ, ಶಕ್ತಿ, ಸಾಮರ್ಥ್ಯಗಳನ್ನು ಶತ್ರುಗಳೆದುರು ಪ್ರದರ್ಶಿಸಿ ಅವರ ಹೊಟ್ಟೆ ಉರಿಸಬೇಕು. ಅವರು ಅಸೂಯೆಗೊಳಗಾದರೆ ಅರ್ಧದಷ್ಟು ಶಕ್ತಿ ತಗ್ಗಿದಂತೆಯೇ ಎಂದು ಆಲೋಚಿಸಿ ರಾಣಿವಾಸದವರನ್ನು, ಬೃಹತ್ ಸೈನ್ಯವನ್ನು, ವೈಭವೋಪೇತ ರಥಗಳನ್ನು ಕರೆದುಕೊಂಡು ಕಾಮ್ಯಕವನಕ್ಕೆ ಘೋಷಯಾತ್ರೆಯೆಂದು ಹೊರಟರು. ತಮ್ಮ ರಾಣಿಯರನ್ನು ಕಂಡು ದ್ರೌಪದಿ ಸಂಕಟ ಪಡುವಳು, ಪತಿಯಂದಿರನ್ನು ಹೀಯಾಳಿಸುವಳು, ಭೀಮಾರ್ಜುನರು ಅಣ್ಣನನ್ನು ದೂಷಿಸುವರು. ಒಗ್ಗಟ್ಟು ಒಡೆದು ಮನಸ್ಸುಗಳ ಮುರಿದ ಮೇಲೆ ಅವರು ಯುದ್ಧ ಮಾಡಬಲ್ಲರೇ ಎಂಬುದು ಅವರ ಭಾವನೆ. ಎಲ್ಲರೂ ದ್ವೈತವನಕ್ಕೆ ಬಂದರು. ಅಲ್ಲಿದ್ದ ಗೋಶಾಲೆಗಳಿಗೂ ತಪಸ್ವಿಗಳಿಗೂ ಹೇರಳ ಉಡುಗೊರೆಗಳನ್ನು ನೀಡಿದರು. ನಂತರ ಅಲ್ಲಿನ ಸರೋವರವೊಂದರಲ್ಲಿ ಜಲಕ್ರೀಡೆಯಲ್ಲಿ ತೊಡಗಿದರು. ಆ ಸರೋವರದಲ್ಲಿ ಮೊದಲೇ ಜಲಕ್ರೀಡೆಯಲ್ಲಿ ನಿರತರಾಗಿದ್ದ ಗಂಧರ್ವ ಚಿತ್ರಸೇನ ಮತ್ತು ಗಂಧರ್ವ ಕನ್ಯೆಯರು ಇವರ ಅಸಭ್ಯ ವರ್ತನೆಯಿಂದ ಕೆರಳಿದರು. ಗಂಧರ್ವ ಚಿತ್ರಸೇನನು ಮಾಯಾಯುದ್ಧದಿಂದ ದುರ್ಯೋಧನನನ್ನು ಅವರ ಸಹವರ್ತಿಗಳನ್ನು ಕ್ಷಣಗಳಲ್ಲಿ ಸೋಲಿಸಿದನು. ಅವರನ್ನು ಎಡೆಮುರಿ ಕಟ್ಟಿ ಒಯ್ದನು. ರಾಣಿವಾಸದ ಸ್ತ್ರೀಯರನ್ನು ಆ ಗಂಧರ್ವ ಬಿಡಲಿಲ್ಲ. ಅವರ ಆಕ್ರಂದನಗಳನ್ನು ಕೇಳಿದ ಧರ್ಮಜನು ತಕ್ಷಣವೇ ಗಂಧರ್ವರಿಂದ ದುರ್ಯೋಧನಾದಿಗಳನ್ನು ಬಿಡಿಸಿ ತರಲು ಭೀಮಾರ್ಜುನರಿಗೆ ಹೇಳಿದನು. ಆಗ ಭೀಮನು, ಒಳ್ಳೆಯದಾಯಿತು. ನಮ್ಮನ್ನು ಮೋಸದಿಂದ ಕಾಡಿಗಟ್ಟಿ ನಮ್ಮನ್ನು ಹೊಟ್ಟೆ ಉರಿಸಲೆಂದೇ ಮೆರೆಯಲು ಬಂದ ಅವರಿಗೆ ಗಂಧರ್ವರಿಂದ ತಕ್ಕ ಶಾಸ್ತಿಯಾಗಿದೆ. ಅವರನ್ನು ಕಾಪಾಡು ಎಂದು ಹೇಳುತ್ತಿರುವೆಯಲ್ಲ, ಅವರಿಂದ ನಮಗೆ ಆಗಿರುವುದನ್ನೆಲ್ಲ ನೆನೆಸಿಕೋ ಎಂದು ಸಿಟ್ಟನ್ನು ಕಾರಿದನು. ಯುಧಿಷ್ಠಿರನು ಬೇಸರಗೊಂಡು, ನಮ್ಮ ನಮ್ಮಲ್ಲಿ ಶತ್ರುತ್ವ ಇರಬಹುದು, ಆದರೆ ಪರಕೀಯರಾದ ಗಂಧರ್ವರು ನಮ್ಮ ದಾಯಾದಿಗಳನ್ನು ಅವರ ಸ್ತ್ರೀಯರನ್ನು ಎಳೆದೊಯ್ಯುತ್ತಿರುವಾಗ ನಾವು ಕೈಕಟ್ಟಿ ಕೂರುವುದು ಸರಿಯಲ್ಲ ಎಂದನು. ಅಷ್ಟರಲ್ಲಿ ಗಂಧರ್ವರಿಂದ ಪಾರಾಗಿದ್ದ ಕೆಲವು ಮಂದಿ ಕೌರವರ ಸೈನಿಕರು ಮತ್ತು ಸೇವಕರು ತಮ್ಮೊಡೆಯನನ್ನು ಬಿಡಿಸುವಂತೆ ಪ್ರಾರ್ಥಿಸಿದರು. ಆಗ ಅರ್ಜುನನು, ನಾನು ಗಾಂಡೀವನನ್ನು ಹಿಡಿದಿರುವುದು ಶತ್ರು ಸಂಹಾರಕ್ಕಾಗಿಯೇ ಹೊರತು ಶತ್ರು ರಕ್ಷಣೆಗಾಗಿ ಅಲ್ಲ. ತನ್ನನ್ನು ತಾನು ರಕ್ಷಿಸಿಕೊಳ್ಳಲಾಗದ ಕ್ಷತ್ರಿಯನಿಗೆ ಶತ್ರುಗಳಿಂದ ಸಾವೇ ಯೋಗ್ಯವಾದುದು ಎಂದು ಕೈ ಕೊಡವಿದನು. ಆಗ ಯುಧಿಷ್ಠಿರನು ತಕ್ಷಣವೇ ಎದ್ದು ಶಸ್ತ್ರಾಸ್ತ್ರಗಳೊಂದಿಗೆ ನಡೆಯಿರಿ, ಗಂಧರ್ವರೊಂದಿಗೆ ನಾನು ಯುದ್ಧಕ್ಕೆ ಬರುವೆ ಎಂದು ಹೊರಟು ನಿಂತನು. ಲಜ್ಜಿತರಾದ ಭೀಮಾರ್ಜುನರು ಗಂಧರ್ವರೊಂದಿಗೆ ಯುದ್ಧಕ್ಕೆ ಸಿದ್ಧರಾಗಿ ಹೊರಟರು. ಗಂಧರ್ವರಾಜ ಚಿತ್ರಸೇನ ಅರ್ಜುನನಿಗೆ, ಸನ್ಮಿತ್ರನೇ, ಯುದ್ಧವನ್ನು ಬಹುಬೇಗ ಅಂತ್ಯಗೊಳಿಸಿ ದುರ್ಯೋಧನಾದಿಗಳನ್ನು ನಾನು ತಕ್ಕ ಪಾಠ ಕಲಿಸಬೇಕೆಂದಿದ್ದೇನು. ಆದರೆ ಯಾರು ಅವನಿಂದ ಅನ್ಯಾಯಕ್ಕೆ ಒಳಗಾಗಿದ್ದೀರೋ ಅವರೇ ಬಂದು ಬಿಡುಗಡೆ ಮಾಡುವಂತೆ ಕೋರುತ್ತಿದ್ದರೆ ನಾನು ಹೇಗೆ ನಿರಾಕರಿಸಲಿ? ನೀವು ಯುದ್ಧಕ್ಕೆ ನನ್ನ ಆಹ್ವಾನ ನೀಡಿದುದರಿಂದ ನಾನು ಯುದ್ಧ ಮಾಡಲೇಬೇಕಾಯಿತು. ನೀವು ನಿಮ್ಮ ಪರಾಕ್ರಮದೊಂದಿಗೆ ಔದಾರ್ಯದಿಂದಲೂ ನನ್ನನ್ನು ಗೆದ್ದಿರುವಿರಿ. ಇಗೋ, ನಿಮ್ಮ ಕೋರಿಕೆಯಂತೆ ಇವರೆಲ್ಲರನ್ನು ಬಿಡುಗಡೆ ಮಾಡುತ್ತಿರುವೆ ಎಂದನು.
ಗಂಧರ್ವರಾಜನಿಂದ ಬಿಡಿಸಲ್ಪಟ್ಟ ದುರ್ಯೋಧನ, ಕರ್ಣ, ಶಕುನಿ ಮತ್ತು ದುಶ್ಯಾಸನ ಅವರೊಂದಿಗೆ ಇದ್ದ ಕುಟುಂಬ ಸ್ತ್ರೀಯರನ್ನು ಸತ್ಕರಿಸಿದ ಯುಧಿಷ್ಠಿರನು, ದುರುದ್ದೇಶವು ಯಾವತ್ತಿಗೂ ದುಷ್ಟಫಲಗಳನ್ನು ಕೊಡುತ್ತದೆ. ಅನವಶ್ಯಕ ದ್ವೇಷ ಅಸೂಯೆಗಳಿಂದ ನಿನ್ನವರನ್ನು ಏಕೆ ಸುಡುತ್ತಿದ್ದೀಯೇ? ಇನ್ನೂ ಕಾಲ ಮಿಂಚಿಲ್ಲ. ಶತ್ರುತ್ವವನ್ನು ಮರೆಯಲು ಸಾಧ್ಯವೇನೋ ಪ್ರಯತ್ನಿಸಿ ನೋಡು. ನಿನ್ನ ಗೆಳೆಯ, ಸೋದರ ಮತ್ತು ರಾಣಿ ವಾಸದವರೊಂದಿಗೆ ಕ್ಷೇಮವಾಗಿ ಹಸ್ತಿನಾಪುರವನ್ನು ಸೇರಿಕೋ. ನಿನಗೆ ಒಳ್ಳೆಯದಾಗಲಿ. ಗಂಧರ್ವರಿಂದ ನಾವು ನಿನ್ನನ್ನು ಕಾಪಾಡಿದುದಕ್ಕಾಗಿ ಬೇರೆಯನ್ನನ್ನು ಊಹಿಸಿ ಮನಸ್ಸನ್ನು ಇನ್ನಷ್ಟು ಕಹಿ ಮಾಡಿಕೊಳ್ಳಬೇಡ ಎಂದು ಬುದ್ಧಿಮಾತುಗಳನ್ನು ಹೇಳಿ ಬೀಳ್ಕೊಟ್ಟನು. ನಿಮಗೆ ಗೊತ್ತಿರುವಂತೆ ದುರ್ಯೋಧನ ಮೊದಲೇ ಹಠಮಾರಿ, ಮೇಲಿರುಮೆಯ ಗರ್ವವನ್ನು ಬೆಳೆಸಿಕೊಂಡಿದ್ದವನು. ಪಾಂಡವರೇ ತನ್ನನ್ನು ಗಂಧರ್ವರಿಂದ ಬಂಧ ಮುಕ್ತಗೊಳಿಸಿ ಬದುಕಿಕೋ ಹೋಗು ಎಂಬಂತೆ ಬಿಟ್ಟು ಕಳುಹಿಸಿದ್ದು ಅವನಿಗೆ ತಲೆ ಎತ್ತಲಾಗದಂತಹ ಅಪಮಾನವಾಗಿತ್ತು. ಅವರ ಹೊಟ್ಟೆ ಉರಿಸಲು ಹೋದವನು ಅವರ ಕರುಣೆಯಿಂದಲೇ ಬದುಕಿಕೊಳ್ಳುವಂತಾಯಿತು. ಶತ್ರುಗಳ ಔದಾರ್ಯದಿಂದ ಉಳಿದ ಜೀವ ಅವನಿಗೆ ಬೇಡವೆನಿಸಿತು. ಅವನು ಮಾರ್ಗ ಮಧ್ಯೆ ಮರಗಳ ನಡುವೆ ಕುಶಾಸನವನ್ನು ಮಾಡಿಕೊಂಡನು. ಅದರ ಮೇಲೆ ಕುಳಿತು, ಗೆಳೆಯರೇ, ಸೋದರರೇ, ಕಳಂಕವನ್ನು ಹೊತ್ತು ನಾನಿನ್ನು ಬದುಕಿರಲಾರೆ. ಪ್ರಾಯೋಪವೇಶ ಮಾಡಿ ಇಲ್ಲೇ ಪ್ರಾಣ ಬಿಡುವೆ. ದುಶ್ಯಾಸನ, ನೀನೇ ಸಿಂಹಾಸನವನ್ನೇರು. ಕರ್ಣ, ಶಕುನಿ, ಭೀಷ್ಮ, ದ್ರೋಣಾದಿಗಳ ನೆರವಿನೊಂದಿಗೆ ರಾಜ್ಯವನ್ನು ಆಳು. ನನಗಾಗಿ ದುಃಖಿಸಬೇಡವೆಂದು ತಂದೆಗೆ ಹೇಳು ಎಂದನು. ಕರ್ಣ, ದುಶ್ಯಾಸನ, ಶಕುನಿಗಳು ಆತ್ಮಹತ್ಯೆ ಕ್ಷತ್ರಿಯರಿಗೆ ಶೋಭೆ ತರುವುದಿಲ್ಲ. ಇಷ್ಟೆಲ್ಲ ಸಿರಿ ಸಂಪತ್ತು, ರಾಜಕೋಶ ನಿನ್ನವರಾಗಿ ನಾವೆಲ್ಲರೂ ಇರಲು ಸಾವನ್ನು ಆಹ್ವಾನಿಸುವುದೇಕೆ? ಗಂಧರ್ವರು ಪಾಂಡವರ ಮಿತ್ರರು. ಪಾಂಡವರನ್ನು ಮೆಚ್ಚಿಸಲು ನಮ್ಮನ್ನು ಸೆರೆ ಹಿಡಿದಿದ್ದರು. ಪಾಂಡವರು ನಮ್ಮನ್ನು ಬಿಡಿಸಿದ ಮಾತ್ರಕ್ಕೆ ನಿನ್ನ ಜೀವ ನಿನಗೆ ಭಾರವಾಗಿ ಹೋಯಿತೇ? ಕ್ಷತ್ರಿಯೋಚಿತವಾಗಿ ಅವರೊಂದಿಗೆ ಹೋರಾಡಲು ಕಾಲ ಬರುತ್ತದೆ. ಸಾವು ಬದುಕುಗಳ ಅಲ್ಲೇ ನಿರ್ಧಾರವಾಗುತ್ತಿದೆ ಎಂದು ಸಂತೈಸಿ ಹಸ್ತಿನಾಪುರಕ್ಕೆ ಕರೆದುಕೊಂಡು ಹೋದರು. ಇದಾದ ಮೇಲೆ ದುರ್ಯೋಧನನು ರಾಜಸೂಯ ಯಾಗವನ್ನು ಮಾಡಿದರೂ ಪಾಂಡವರು ಅವನ ಆಹ್ವಾನವನ್ನು ಮನ್ನಿಸಲಿಲ್ಲ. ಶತ್ರುತ್ವದ ಗಾಯ ಬಹು ಆಳವಾಗಿತ್ತು. ಅದು ಮಾಯುವ ಸಂದರ್ಭವೇ ಇರಲಿಲ್ಲ. 12 ವರ್ಷಗಳ ವನವಾಸವೂ ಕಳೆಯಿತು. ಒಂದು ವರ್ಷದ ಅಜ್ಞಾತವಾಸಕ್ಕೆ ಪಾಂಡವರು ದ್ವಾರಕೆಗೂ ಪಾಂಚಾಲಕ್ಕೂ ಅಥವಾ ಶ್ವಾಲ ಕಳಿಂಗ ರಾಜ್ಯಗಳಿಗೂ ಹೋಗುವಂತಿರಲಿಲ್ಲ. ಅಲ್ಲಿ ಎಲ್ಲೆಲ್ಲೋ ದುರ್ಯೋಧನ ಗೂಢಚಾರರು ಕಣ್ಣಲ್ಲಿ ಕಣ್ಣಿಟ್ಟು ಕಾಯುತ್ತಿದ್ದರು. ಯುಧಿಷ್ಠಿರನು ಮತ್ಸ್ಯ ದೇಶದ ರಾಜಧಾನಿಯಾದ ವಿರಾಟ ನಗರದಲ್ಲಿ ಮತ್ಸ್ಯರಾಜನ ಆಶ್ರಿತರಾಗಿ 12 ತಿಂಗಳುಗಳನ್ನು ಕಳೆಯಲು ನಿರ್ಧರಿಸಿದನು. ಪರಾಶ್ರಯದಲ್ಲಿದ್ದು ಸ್ವಾವಲಂಬಿಗಳಾಗಿರುವ ಮಾರ್ಗಗಳನ್ನು ಅವರು ಹುಡುಕಿಕೊಂಡರು. ಯುಧಿಷ್ಠಿರನು ವಿರಾಟರಾಜನ ಗೆಳೆಯನಾಗಿ ಕಂಕನೆಂಬ ಹೆಸರಿನಲ್ಲಿ ಅವನ ಸಖನಾಗಿರಲು ನಿರ್ಧರಿಸಿದನು. ತುಳಸಿ ಮಣಿಗಳ ಹಾರವನ್ನು ಧರಿಸಿ ಜಪ ಮಾಡುತ್ತಾ ತಾನು ವೇದ ವಿದ್ಯೆಗಳನ್ನು ಅಕ್ಷರಹೃದಯವನ್ನು ಬಲ್ಲವನೆಂದು ಹೇಳಿಕೊಂಡು ಅವನನ್ನು ರಂಜಿಸುತ್ತಿರಲು ಅವನನ್ನು ಗೆಲ್ಲುವುದು ಸುಲಭ ಎಂದು ಆಲೋಚಿಸಿದನು. ಭೀಮನೇನು ಮಾಡಬೇಕು? ಕೌರವರ ಮೇಲಿನ ದ್ವೇಷದೊಂದಿಗೆ ಅವನಲ್ಲಿ ಮುಂಗೋಪವು ಬೆಟ್ಟದಂತಹ ಬಲವು ಮನೆ ಮಾಡಿರುವವು. ಅವನನ್ನು ಅವನಿಗಿಷ್ಟವಾದ ಕೆಲಸದಲ್ಲಿ ತೊಡಗಿಸದಿದ್ದಲ್ಲಿ ಉಳಿಗಾಲವೇ ಇಲ್ಲ. ಭೀಮನೇ ತನಗೆ ಅತ್ಯಂತ ಪ್ರಿಯವಾದುದು ಬಾಣಸಿಗನ ಕೆಲಸ ಒಂದೇ.
ವಿರಾಟನ ಆಸ್ಥಾನದಲ್ಲಿ ಬಾಣಸಿಗನಾಗಿ ಎಲ್ಲರ ಪ್ರಶಂಸೆಗೆ ಪಾತ್ರ ಆಗುವೆನೆಂದು ತನ್ನ ಆಯ್ಕೆಯನ್ನು ಹೇಳಿಕೊಂಡನು. ಅರ್ಜುನನು ನನಗೆ ಒಂದು ವರ್ಷದ ಮಟ್ಟಿಗೆ ನಪುಂಸಕನಾಗುವಂತೆ ಊರ್ವಶಿಯು ಶಪಿಸಿರುವಳು. ಅದನ್ನೀಗ ವರವಾಗಿ ಬಳಸಿಕೊಳ್ಳುವೆ. ವಿರಾಟರಾಜನ ಅಂತಃಪುರದ ಸ್ತ್ರೀಯರಿಗೆ ನೃತ್ಯ ಸಂಗೀತಗಳ ಗುರುವಾಗಿರುವೆ ಎಂದನು. ನಕುಲನು ಅಶ್ವಪಾಲಕನಾಗಿಯೂ ಸಹದೇವನು ಗೋಪಾಲಕನಾಗಿ ಇರಬೇಕೆಂದು ನಿರ್ಧರಿಸಿಕೊಂಡರು. ಇನ್ನುಳಿದವಳು ದ್ರೌಪದಿ. ಅವಳು ವಿರಾಟರಾಜನ ಪಟ್ಟದರಸಿ ಸುದೇಷ್ಣಾದೇವಿಗೆ ರೂಪಾಲಂಕಾರ ಮಾಡುವ ಸೈರಂಧ್ರಿ ಎಂಬ ದಾಸಿಯಾಗಿ ಇರುವುದಾಗಿ ಹೇಳಿದಳು. ರಾಜಕುಮಾರರಾಗಿ ಜನಿಸಿ ಇಂದ್ರಪ್ರಸ್ಥವನ್ನು ಇಂದ್ರನೇ ಅಚ್ಚರಿಪಡುವಷ್ಟು ವೈಭವದಿಂದ ಆಳಿ ಕ್ಷತ್ರಿಯ ಧರ್ಮದಂತೆ ಆಶ್ರಿತ ಜನ ರಕ್ಷಕರಾಗಿದ್ದ ಪಾಂಡವರಿಗೆ ತಾವೇ ಇತರರ ಆಸರೆಯಲ್ಲಿರುವಂತಾದುದು ತುಂಬ ದುಃಖಕರ ಸಂಗತಿಯಾಗಿತ್ತು. ದೈವಭಕ್ತಿ ಅವರನ್ನು ಆಶಾವಾದಿಗಳನ್ನಾಗಿಯೂ ಕಷ್ಟ ಸಹಿಷ್ಣುಗಳನ್ನಾಗಿಯೂ ಮಾಡಿದ್ದಿತು. Thanks for watching this video. See you in the next video.